ಬಸವಣ್ಣನ ಒಂದು ಇದ್ದಿದ್ದರ ಬಗ್ಗೆ ಆಗಲಿ, ಅವನು ಅವನು ಮಾಡಿದಂಥ ಸಾಧನೆಗಳ ಬಗ್ಗೆ ಆಗಲಿ, ಅವನ ಪವಾಡಗಳ ಬಗ್ಗೆ ಆಗಲಿ ನಮಗೆ ಗೊತ್ತಾಗ್ತಕ್ಕಂಥದ್ದು ಯಾವ ಶಾಸನದಲ್ಲೂ ಗೊತ್ತಾಗೋದಿಲ್ಲ, ಯಾವ ಶಾಸನಗಳು ಇಲ್ಲ. ಇಲ್ಲಿ ನೂರ ಅರವತ್ತೆರಡರಲ್ಲಿ ಕಲ್ಯಾಣ ಕ್ರಾಂತಿ ಆಗ್ಬಿಡ್ತು. ಕಲ್ಯಾಣ ಕ್ರಾಂತಿ ಅಲ್ಲ ಅದಾಗಿದ್ದು, ಕಲ್ಯಾಣ ಕ್ರಾಂತಿ ಅಂದರೆ ರಾಜಕೀಯ ಕ್ರಾಂತಿ ಅದು ವಾಸ್ತವವಾಗಿ. ಮುಸಲ್ಮಾನರು ಬಂದ ದಾಳಿ ಇದೆಯಲ್ಲ, ಅದು ಇಡೀ ಕರ್ನಾಟಕವನ್ನು, ದಕ್ಷಿಣ ಭಾರತವನ್ನು ಸೋಪಾಗಿ ತೊಳೆದಂಗೆ ಆಗ್ಬಿಡುತ್ತೆ ಅದು. ಭರತಖಂಡದ ರಾಜರು ಹಾಳಾಗಿದ್ದು ಈ ಮುಸಲ್ಮಾನರಲ್ಲಿ ಗಲಾಟೆಗಳಾಯ್ತಲ್ಲ ಅವರ ಅಣ್ತಮ್ಮಂದ್ರಲ್ಲಿ, ಯಾವನಿಗೋ ಒಬ್ಬನಿಗೆ ಇವರು ಇದು ಕೊಟ್ಟರು, ಏನೋ ಆಶ್ರಯ ಕೊಡೋಕೆ ಬರ್ತಾರೆ. ಆಶ್ರಯ ಕೊಟ್ಟ ತಪ್ಪಿಗೆ ಇಡೀ ರಾಜ್ಯನೇ ರಾಜ್ಯನೇ ನಾಶ ಮಾಡ್ಕೊಳ್ತಾರೆ. ಇಡೀ ಪುರಾಣಗಳಲ್ಲಿ ನಮ್ಗೆ ಬರ್ತಕ್ಕಂಥದ್ದು ಎರಡು ರಾಜವಂಶಗಳು ರಾಜ್ಯ ಕರ ನಮ್ಮ ಭರತಖಂಡವನ್ನು ಆಳೋದು. ಒಂದು ಸೂರ್ಯವಂಶ, ಇನ್ನೊಂದು ಚಂದ್ರವಂಶ. ಅಯೋಧ್ಯೆ ಒಂದು ರಾಜಧಾನಿ ಆದರೆ ಯಾರಿಗೆ? ಇಕ್ಷ್ವಾಕು ಕುಲಕ್ಕೆ. ಇವರಿಗೆ ಯಾದವರಿಗೆ ಅಥವಾ ವೃಷ್ಣಿ ಕುಲದವರಿಗೆ ಮಥುರಾ ರಾಜಧಾನಿ.